ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ನೋಡಿ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯ ಶುದ್ಧ ತೃತೀಯ, ಮಂಗಳವಾರ, 23-12-2025. ಪಂಚಾಂಗಕ್ಕೆ ಬಂದಾಗ ವಾರ ಮಂಗಳವಾರ, ನಕ್ಷತ್ರ ಶ್ರವಣ ನಕ್ಷತ್ರ, 5:28 ಬೆಳಿಗ್ಗೆ, ಅಂದರೆ ಮಾರನೇ ದಿನ, ನಾಳೆ ಮಾರನೇ ದಿನದವರೆಗೂ ಇರ್ತದೆ. ಚೆನ್ನಾಗಿ ತಿಳ್ಕೊಳ್ಳಿ, ಇವತ್ತಲ್ಲ ನಾಳೆ ಮಾರನೇ ದಿನದವರೆಗೂ ಇರ್ತದೆ. ಅಂದರೆ 58 ಗಡಿ ಇರ್ತದೆ. ತಿಥಿ ಬಂದು ತೃತೀಯ, ಹಗಲು 10:14 ಆಗೋಗುತ್ತೆ. ಯೋಗ ಬಂದು ವ್ಯಾಘಾತ, ಕರಣ ಬಂದು ಗರಜೆ ಆಗಿರ್ತದೆ. ಇದು ಈ ದಿನದ ಪಂಚಾಂಗ. ಅಲ್ಲಿಂದ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಮೇಷರಾಶಿಯವರಿಗೆ ಸ್ಥಾನ ಚಲನೆಯಿಂದ ಅನುಕೂಲ, ದ್ರವ್ಯ ಲಾಭ, ಸ್ನೇಹಿತರಲ್ಲಿ ಮನಸ್ತಾಪ, ಸಗಟು ವ್ಯಾಪಾರಿಗಳಿಗೆ ಶುಭ, ಕೃಷಿ ಕಾರ್ಮಿಕರಿಗೆ ಬಹಳ ಅನುಕೂಲವಾಗಿರ್ತಕ್ಕಂಥ ದಿನ, ತಂಬಾಕು ಶುಂಠಿ ಬೆಳೆಗಾರರಿಗೆ ಬಹಳ ಉತ್ತಮ ಪ್ರಗತಿ ಇರ್ತದೆ. ಎಲ್ಲ ರೀತಿಯ ವ್ಯಾಪಾರಿಗಳಿಗೆ, ಅವನು ಯಾವುದೇ ವ್ಯಾಪಾರ ಮಾಡ್ತಾ ಇರಲಿ, ಬಾಳೆಹಣ್ಣು, ಕಬ್ಬಿಣ, ಸಿಮೆಂಟ್ ಏನೇ ವ್ಯಾಪಾರ ಮಾಡಲಿ, ಮೆಡಿಕಲ್ ಸ್ಟೋರ್ಸ್ ಇರಲಿ, ಅವರಿಗೆಲ್ಲರಿಗೂ ಇವತ್ತು ಶುಭದಾಯಕದ ಮಂಗಳಕರವಾದ ವ್ಯಾಪಾರ ಇರ್ತದೆ. ಮಂಗಳಕರ ಗಣಪತಿಯನ್ನು ಧ್ಯಾನಿಸಿ. ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ, 6 ಅದೃಷ್ಟ ಸಂಖ್ಯೆ ಆಗಿರ್ತದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಈ ಸರ್ಕಾರಿ ನೌಕರರಿಗೆ ಸಂತಸದ ಸುದ್ದಿ, ಆದಾಯದಲ್ಲಿ ವ್ಯತ್ಯಯ, ರೈತರಿಗೆ ವಿದ್ಯಾರ್ಥಿಗಳಿಗೆ ಶುಭ, ಹಣ್ಣು ಬೆಳೆಗಾರರಿಗೆ ಶುಭ, ಈ ಪ್ಲಾಂಟೇಶನ್ ಲೇಬರರ್ಸ್ಗೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದೇನಿರುತ್ತೆ. ಹಾಲಿನ ಉತ್ಪನ್ನಗಳಿಗೆ ಒಳ್ಳೆಯ ಬೆಲೆ ಸಿಕ್ಕುತ್ತೆ. ಋಣ ವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ ಅಥವಾ ಕೇಳಿ. 4 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಸ್ವ ಉದ್ಯೋಗಿಗಳು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ನಿರೀಕ್ಷಿತವಾಗಿರ್ತಕ್ಕಂಥ ಲಾಭ ಬರ್ತದೆ. ಗುತ್ತಿಗೆ ಸರ್ಕಾರ, ಅರೆಸರ್ಕಾರಿ ನೌಕರಿಗೆ ಶುಭ ದಿನ ಆಗಿರ್ತಕ್ಕಂಥದ್ದು. ತೆಂಗು, ಅಡಿಕೆ, ಕಾಫಿ, ರಬ್ಬರು ಪ್ಲಾಂಟರ್ಸ್ಗೆ ಒಳ್ಳೆಯ ದಿನ. ಹೈನುಗಾರಿಕೆಯಲ್ಲಿ ಪ್ರಗತಿ ಇರ್ತದೆ. ಪೂಜಾ ದ್ರವ್ಯಗಳು, ಹೋಮ ದ್ರವ್ಯಗಳು ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಸರ್ಪದೇವತೆಗಳನ್ನು ಧ್ಯಾನ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕುಶಲಕರ್ಮಿಗಳಿಗೆ ಶುಭ ದಿನ. ದ್ವಿದಳ ಧಾನ್ಯಗಳು, ಹುಣಸೆ ಹಣ್ಣು ಬೆಳೆದಿರ್ತಕ್ಕಂಥ ರೈತರಿಗೆ ಸಂತಸ ಸುದ್ದಿ, ರೇಟ್ಗಳು ಒಳ್ಳೆ ರೇಟ್ ಸಿಗ್ತಾ ಇದೆ. ಅದೇ ರೀತಿಯಲ್ಲಿ ವಿದೇಶದಲ್ಲಿರ್ತಕ್ಕಂಥ ಮಕ್ಕಳಿಂದ ಶುಭ ಸುದ್ದಿ. ಹಾಲು ಏನು ಮಾರ್ತಕ್ಕಂಥ ರೈತರಿಗೆ ಒಳ್ಳೆಯ ದಿನ. ಯಾವುದೇ ರೀತಿ ಚಿಲ್ಲರೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಕಾಲಭೈರವ ಅಷ್ಟಕವನ್ನು ಪಠಿಸಿ ಅಥವಾ ಕೇಳಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಎಲ್ಲ ರೀತಿಯ ವ್ಯಾಪಾರ ವ್ಯವಹಾರಗಾರರಿಗೆ ಶುಭಕರ. ಅಂದರೆ ರೈತರಿಗೂ ಶುಭನೇ, ನೌಕರರಿಗೂ ಶುಭನೇ, ಅಂಗಡಿಗಳವ್ರಿಗೂ ಶುಭನೇ. ಈ ಸಿಂಹರಾಶಿಯಲ್ಲಿರ್ತಕ್ಕಂಥ ಶುಭಕರವಾದ ದಿನ ಆಗಿರ್ತದೆ. ಸ್ವ ಉದ್ಯೋಗಿಗಳಿಗೆ ಉತ್ತಮ ಅವಕಾಶಗಳಿರ್ತದೆ. ಮಾವು, ಹಲಸು, ಗೇರು ಬೀಜ ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ಮಾರ್ಗದರ್ಶಿ, ಏನೋ ಆ ಗಿಡಗಳಿಗೆ ಮದ್ದು ಹೊಡಿತಕ್ಕಂಥದ್ದು, ಅದನ್ನು ಕಸಿ ಮಾಡ್ತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥವ್ರು ಬರ್ತಾರೆ ಇವತ್ತು. ಹೈನುಗಾರಿಕೆಯಲ್ಲಿ ಲಾಭ ಇರ್ತದೆ. ಜಾನುವಾರು ವ್ಯಾಪಾರಿಗಳಿಗೂ ಶುಭ ಇರ್ತದೆ. ಅದಲ್ಲದೆ ಚೀನಿವಾರ, ಕಮ್ಮಾರ, ಕುಂಬಾರ, ಸಮಗಾರ ಇವರಿಗೆಲ್ಲ ಒಳ್ಳೆಯ ಕಾರ್ಯಪ್ರಗತಿ ಇರ್ತದೆ. ಆಂಜನೇಯನ ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಕನ್ಯಾ ರಾಶಿಯವರಿಗೆ ಬಂಧುಗಳ ಆಗಮನ, ಪ್ರಯಾಣದಿಂದ ಲಾಭ, ಕುಶಲ ಕರ್ಮಿಗಳಿಗೆ ಶುಭ, ವಿದ್ಯಾರ್ಥಿಗಳಿಗೆ ಶುಭದಾಯಕವಾಗಿರ್ತಕ್ಕಂಥ ದಿನ. ಅರ್ಚಕ, ಆಗಮಿಕ ಪರಿಚಾರಕರಿಗೆ ಈ ದಿನ ಶುಭಕರವಾದ ದಿನ ಆಗಿರ್ತದೆ. ಹೈನುಗಾರಿಕೆಯಲ್ಲಿ ಲಾಭ. ಚೀನಿವಾರ, ಕಮ್ಮಾರ, ಕುಂಬಾರ ಅಲ್ಲದೆ ಈ ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸ್ ಸಹ ಇವತ್ತು ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆದ್ಮೇಲೆ ಆರೋಗ್ಯದಲ್ಲಿ ಅಲ್ಪ ಅಥವಾ ವ್ಯತ್ಯಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಉತ್ತಮ ಕಾರ್ಯಸೂಚಿ, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥ ಶುಭಕರವಾದ ದಿನ. ದ್ರಾಕ್ಷಿ ಬೆಳೆಗಾರರಿಗೆ, ರೇಷ್ಮೆ ಕೃಷಿಕರಿಗೆ ಲಾಭದಾಯಕವಾದ ದಿನ. ಹೋಟೆಲ್ ಕಾನ್ವೆಂಟ್ ಇರ್ತಕ್ಕಂಥವ್ರುಗಳ ವ್ಯಾಪಾರ ಆಗುತ್ತೆ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ವೃಥಾ ತಿರುಗಾಟ, ಪ್ರಯಾಣದಿಂದ ಲಾಭ, ಮನೆಯಲ್ಲಿ ಶುಭಕರ ವಾತಾವರಣ. ಈ ಗೆಡ್ಡೆ ಗೆಣಸು ಬೆಳೀತಕ್ಕಂಥವ್ರಿಗೆ ಅಲ್ಪ ಸಮಾಧಾನಕರ, ಸ್ವಲ್ಪ ರೇಟ್ಗಳು ವ್ಯತ್ಯಾಸ ಬರ್ತದೆ ಅವ್ರಿಗೆ. ವೈದ್ಯವೃತ್ತಿ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ. ಗುರು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರುತ್ತೆ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ವ್ಯಾಕುಲತೆ, ಧನವ್ಯಯ, ವಿರೋಧಿಗಳ ಕಾಟ, ವ್ಯಾಪಾರಸ್ಥರಿಗೆ ಸಾಮಾನ್ಯ ಲಾಭ, ಕೃಷಿಕರಿಗೆ ಮಿಶ್ರ ಫಲ, ವಿದ್ಯಾರ್ಥಿಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಏನೋ ಈ ವ್ಯವಸಾಯೋತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಶುಭಕರವಾಗಿರ್ತದೆ. ಶಿವನಾಮ ಸ್ಮರಣೆ ಮಾಡಿ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಶುಭಕರವಾದ ದಿನ. ರಾಶಿಯಲ್ಲಿ ಎಲ್ಲರಿಗೂ ಶುಭ, ವಿದ್ಯಾರ್ಥಿಗಳಿಗೆ ಶುಭ, ಸರ್ಕಾರಿ ನೌಕರರಿಗೆ ಶುಭ, ಸರ್ಕಾರಿ ಕಾರ್ಮಿಕರಿಗೆ, ಅಧಿಕಾರಿಗಳಿಗೆ, ಖಾಸಗಿ ನೌಕರರಿಗೆ ಎಲ್ಲರಿಗೂ ಶುಭವಾದ ದಿನ. ಹಾಲು, ಹಣ್ಣು, ಹೂವು, ತರಕಾರಿ ವ್ಯಾಪಾರ ಮಾಡೋರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ಗಣಪತಿಯನ್ನು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ವೃತ್ತ ತಿರುಗಾಟದಿಂದ ದ್ರವ್ಯ ನಷ್ಟ, ಕುಟುಂಬದವರಿಂದ ಸಹಕಾರ, ಬಂಧು ಮಿತ್ರರ ಮಿಲನ, ವೈದ್ಯ ಸಹಾಯಕರಿಗೆ ಶುಭ ದಿನ. ಎಲ್ಲ ರೀತಿಯ ರೈತರಿಗೂ ಸಹ ಈ ದಿನ ಮಿಶ್ರ ಫಲ ಇರ್ತದೆ.
ವೈದ್ಯ ವೃತ್ತಿ ಮಾಡೋರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಋಣ ವಿಮೋಚಕ ಅಂಗಾರಕ ಸೂಕ್ತವನ್ನು ಪಠಿಸಿ ಅಥವಾ ಕೇಳಿ. ಮೂಲ ಸಂಖ್ಯೆ, ದಕ್ಷಿಣ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ವ್ಯಾಪಾರಸ್ಥರಿಗೆ ಸಾಮಾನ್ಯವಾದ ಲಾಭದ ದಿನ. ಕೃಷಿ ಕಾರ್ಮಿಕರಿಗೆ ಉತ್ತಮವಾಗಿರ್ತಕ್ಕಂಥ ದಿನ. ಮನೆಯಲ್ಲಿ ಶಾಂತಿ ವಾತಾವರಣ ಇರ್ತದೆ, ಸ್ನೇಹಿತರ ಮಿಲನ ಆಗ್ತದೆ. ಕಬ್ಬು ಭತ್ತ ಬೆಳೆಗಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದೇ. ಜವಳಿ ವ್ಯಾಪಾರ ಮಾಡೋರಿಗೆ, ಗಾರ್ಮೆಂಟ್ಸ್ ಅವ್ರಿಗೆ ಸಾಮಾನ್ಯವಾದ ವ್ಯಾಪಾರ ಆಗ್ತದೆ. ನೀವೆಲ್ಲರೂ ಸೂರ್ಯ ಭಗವಾನನನ್ನು ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನದ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರುತ್ತದೆ. ಆತ್ಮೀಯರೇ, ನಮ್ಮ ಸಾಯಿ ಸ್ಮೃತಿ ಚಾನಲ್ನ ನೀವೆಲ್ಲನೂ ದಿನಾಗಲೂ ನೋಡ್ತಾ ಇದ್ದೀರಿ. ಇದನ್ನು ಲೈಕ್ ಮಾಡಿ, ನಮ್ಮ ವಿಷಯಗಳನ್ನ ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಿಮಗೇನಾದರೂ ಅನುಮಾನಗಳಿದ್ದರೆ ಕಾಮೆಂಟ್ ಅಥವಾ ಫೋನ್ ಮಾಡೋದ್ರ ಮುಖಾಂತರ ನಿಮ್ಮ ಅನುಮಾನಗಳನ್ನ ಪರಿಹಾರ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ಇರ್ತಾ ಈ ದಿನದ Sai Smruthi Jyotishya ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಜೈ ಶ್ರೀರಾಮ್.